Hello guys, welcome back to my YouTube channel. ನೋಡ್ರಿ, ನಾನು ಲಾಸ್ಟ್ ವಿಡಿಯೋ ಒಳಗೆ ಹೇಳಿದ್ದೆ, ಪ್ರೀ ವೆಡ್ಡಿಂಗ್ ಶೂಟ್ ಮುಗಿಸ್ಕೊಂಡು ಬಾಗಲಕೋಟೆ ಕಡೆ ಹೊಂಟಿದ್ವಿ. ಹೋಗ್ತಾ ದಾರಿ ಒಳಗೆ ಯಾವ್ದು ಹೋಟೆಲ್ ಸರ್ಚ್ ಮಾಡಿದ್ವಿ, ಯಾವ್ದು ಬೆಸ್ಟ್ ಹೋಟೆಲ್ ಅಂತ ಹೇಳಿ. ಸೊ ನಮಗೆ ಸಿಕ್ಕಿದ್ದು ಇದು ನೋಡ್ರಿ. ಕೊಲ್ಲಾಪುರ ಹತ್ರ ಐತಿ. ಸಾತಾರ ದಾಟಿಂದ ಒಂದು 20ರಿಂದ 23 ಕಿಲೋಮೀಟ್ರ್ ಐತಿ ನೋಡ್ರಿ. ಸೊ ಅಲ್ಲೈತಿ ಕೊಲ್ಲಾಪುರ ದಾರಿ ಒಳಗನ. ನಾವು ಬಂದಿದ್ದು ಇವತ್ತು ಸಾತ್ ಬಾರ ಅಂತ ಹೇಳಿ ನೋಡ್ರಿ. ಈ ಹೋಟೆಲ್ ಹೆಸರೇ ಸಾತ್ ಬಾರ. ಭಾರಿ ಒಂದು ಫೇಮಸ್ ಹೋಟೆಲ್ ಅಂತ ಹೇಳ್ಬೋದು. nonveg ಪ್ರಿಯರಿಗೆ ಇದು ಹೇಳಿ ಮಾಡಿಸಿದ ಹೋಟೆಲ್ ನೋಡ್ರಿ. ಸೊ ನೋಡಿದ ಕೂಡಲೇ ವಾವ್ ಅನ್ನಿಸ್ತದೆ, ಅಷ್ಟೊಂದು ಭಾರಿ ಹೋಟೆಲ್ ಐತಿ. ಒಳಗಡೆ ಆಯಿತು, ಹೊರಗಡೆ ಆಯಿತು ಎಂಟ್ರೆನ್ಸ್. ಆ್ಯಂಡ್ ಇಲ್ಲಿ ಬಂದ್ರೆ ಹಳೆ ಕಾಲದ ನೆನಪುಗಳೆಲ್ಲ ಮರುಕಳಿಸ್ತಾವಂತ ಹೇಳ್ಬೋದು. ಅಷ್ಟೊಂದು ಭಾರಿ ಐತಿ. ಸೇಮ್ ಎಲ್ಲ ಹಳೆ ಕಾಲದ ವಸ್ತುಗಳಾಗಿರ್ಬೋದು, ಆಮೇಲೆ ಇಲ್ಲಿ ಇರುವಂಥ ಪಾತ್ರೆಗಳಾಗಿರ್ಬೋದು, ಅಡ್ಗೆ ಆಗಿರ್ಬೋದು. ಸೊ ಎಲ್ಲನೂ ಒಲಿ ಮ್ಯಾಗೆ ಅಡ್ಗೆ ಮಾಡ್ತಾರೆ. ಸೊ ಅಂಥ ಹೋಟೆಲ್ಗೆ ನಾ ಇವತ್ತು ಹುಡ್ಕೊಂಡು ಬಂದೀವಿ. ನಿಮಗೂ ತೋರಿಸ್ತೀನಿ. ನೀವು ಯಾರಾದರೂ ಈ ಕಡೆ ಮಹಾರಾಷ್ಟ್ರದ ಕಡೆ ಬರೋರಿದ್ರಿ ಅಂದ್ರೆ ಸಾತಾರ ಕಡೆ ಈ ಒಂದು ಹೋಟೆಲ್ಗೆ ವಿಸಿಟ್ ಮಾಡಿರಿ. ಖಂಡಿತವಾಗ್ಲೂ ನಿಮ್ಗೆ ಇಲ್ಲಿ ಫುಡ್ ಇಷ್ಟ ಆಗ್ತದೆ. ಊಟ ಅಂತೂ ಎಲ್ಲರಿಗೂ ಇಷ್ಟ ಆಗ್ತದೆ. ಅಷ್ಟೊಂದು ಟೇಸ್ಟಿ ಆದಂಥ ಊಟ ನಾವಿಲ್ಲಿ ಊಟ ಮಾಡಿ ಬಂದ್ವಿ. ಇನ್ನತನ ಈ ವಿಡಿಯೋ ಮಾಡಾಕತ್ರು ನಮ್ಗೆ ಬಾಯಾಗ ನೀರು ಬರಾಕತ್ತಿತ್ತು ನೆನೆಸ್ಕೊಂಡ್ರೆ ಅಲ್ಲಿ ಊಟ. ಅಷ್ಟೊಂದು ರುಚಿಕರವಾದಂಥ ಊಟ ನಾವು ಅವತ್ತು ತಿಂದ್ವಿ. ಸೊ ಬರೀಗ ನಮ್ಗಂತೂ ಸಿಕ್ಕಾಪಟ್ಟೆ ಹಸಿವಾಗಿತ್ತು, ಊಟಕ್ಕೆ ಅಂತ ಹೇಳಿ ಬಂದೀವಿ. ಇಲ್ಲಿ ಏನೇನು ಸಿಗ್ತದೆ ಅಂತ ನಿಮಗೆ ತೋರಿಸ್ತೀನಿ. ಇಲ್ಲಿ ಹೊರಗಡೆ ನೋಡ್ರಿ ಯಾವ ಥರ ಐತೆ ಅಂತ ನಿಮಗೆ ನಾವು ಹೊರಗಡೆಯಿಂದನೇ ನೋಡ್ಕೊತ ನಿಂತ್ಬಿಟ್ಟಿವಿ, ಎಷ್ಟು ಭಾರಿ ಐತಲ್ಲ ಈ ಹೋಟೆಲ್ ಅನ್ಕೊಂತ ನಿಂತಿದ್ವಿ. ಸೊ ನೀವು ನೋಡ್ರಿ, ನೋಡಿ ವಿಡಿಯೋನ ಎಂಜಾಯ್ ಮಾಡಿರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಮೇಲೆ ಈ ಊರ್ದವ್ರು ಯಾರಾದರೂ ವಿಡಿಯೋ ನೋಡತ್ತಿದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಸೊ ಹೊರಗಡೆ ನೋಡ್ರಿ ನೀವು ಮಕ್ಕಳು ಆಟ ಆಡಕ್ಕೆ, ಅವ್ರಿಗೂ ನೋಡಿ ಖುಷಿ ಪಡಾಕ ಅಂತ ಹೇಳಿ ಇಲ್ಲಿ ಮೊಲಗಳು ಆಗಿರ್ಬೋದು, ಆಕಳ, ಎಮ್ಮೆ ಎಲ್ಲನೂ ಅವರು ಸಾಕ್ಯಾರ. ಭಾಳ ಮಸ್ತ್ ಐತ್ರಿ ನೋಡಾಕಂತ್ರು. ಹೊರಗಡೆ ನೇಚರ್ ಆಗಿರ್ಬೋದು, ಆಮೇಲೆ ಈ ಕಡೆ ಹೊರಗಡೆ ಅವರು ಗಾರ್ಡನ್ ಒಳಗೆ ಮಾಡಿರುವಂಥ ಎಲ್ಲ ಭಾರಿ ಮಸ್ತ್ ಐತ್ರಿ. ಇದು ನೋಡ್ರಿ ಒಳಗಡೆ ಫುಲ್ ರಶ್ ಇತ್ತು. ನಾವು 7-8 ಗಂಟೆಗೆ ಹೋಗಿದ್ವಿ. ಸೊ ಬರ್ತಾ ಬರ್ತಾ 9 ಗಂಟೆ ನಂತರ ನೋಡ್ರಿ ಫುಲ್ ಗದ್ದಲ ಇತ್ತು. ಇದೆಲ್ಲ ನೋಡ್ರಿ ಅಲ್ಲಿ ಇರುವಂತಹ ಹೋಟೆಲ್ ಇದು. ಸೊ ಸೇಮ್ ಹಳೆ ಕಾಲದ ಮನೆ ಇರ್ತದಲ್ಲ ಅದೇ ಥರ ಎಲ್ಲ ಡಿಸೈನ್ ಆಗಿರ್ಬೋದು, ಒಳಗಡೆ ಎಲ್ಲ ಡ್ರಾಯಿಂಗ್ ಮಾಡ್ಯಾರ ಅದೇ ಥರ. ಮತ್ತು ಮಣ್ಣಿನಿಂದೇ ಮಾಡಿದ್ದೆಲ್ಲ ಒಂದಿಷ್ಟು ಅಡ್ಗೆ ಸಾಮಾನು ಇವೆಲ್ಲನೂ ಅದಾವ. ಬರ್ರಿ ತೋರಿಸ್ತೇನಂತ ನಿಮಗೆ.
ಒಂದ್ 2 ತಾಸು ಬಿಡು, ಇಲ್ಲ ಎಣ್ಣೆ ಉಣಿಸ್ಕೊ. ಒನ್ ಡೇ ಬಿಡು, ಬಿಟ್ಟು ಹಚ್ಕೊ. ಇಲ್ಲ 2 ಅವರ್ ಬಿಸಿ ಮಾಡಿ ಹಚ್ಕೊ, 2 ಅವರ್ ಬಿಟ್ಟು.
ನೋಡ್ರಿ ಈಗ ನಾವು ಬಂದ ಕೂಡಲೇ ಫಸ್ಟ್ ಊಟಕ್ಕೆ ಬಂದು ಕುಂತ್ವಿ. ನಮಗಂತೂ ಸಿಕ್ಕಾಪಟ್ಟೆ ಹಸಿವು ಆಗಿತ್ತು. ಆಮೇಲೆ ಇಲ್ಲಿ ನೋಡ್ರಿ ಕೆಳಗಡೆನೆ ಆರಾಮಾಗಿ ನಾವು ಮನೆ ಒಳಗೆ ಕುಂತು ಹೆಂಗೆ ಊಟ ಮಾಡ್ತೀವಲ್ಲ ಹಾಗೆ ಮಸ್ತಾಗಿ ಕೂತು ಊಟ ಮಾಡತ್ತೀವಿ. ಅದನ್ನು ಕಂಬಳಿ ಹಾಸ್ಯಾರ. ಆಮೇಲೆ ನಾವು ಥಾಲಿ ತೊಗೊಂಡಿದ್ದು ನೋಡ್ರಿ, nonveg thali, chicken thali, ಆಮೇಲೆ ಮಟನ್ ಥಾಲಿ, ಎರಡೂ ಮಿಕ್ಸ್ ಥಾಲಿ ತೊಗೊಂಡಿದ್ವಿ. ಒಂದು ಗ್ರೀನ್ ಚಿಕನ್ ಇತ್ತು, ಒಂದು ರೆಡ್ ಚಿಕನ್ ಇತ್ತು, ಮಟನ್ ಇತ್ತು. ಆಮೇಲೆ ಶೇರ್ವಾ ಇತ್ತು ನೋಡ್ರಿ, ಅಲ್ಲಿ ಶೇರ್ವಾ ಹಾಕಾಕತ್ತಾರ. ನೀವು ಎಷ್ಟು ಬೇಕಷ್ಟು ಶೇರ್ವಾ ಅದು ಹಾಕಿಸ್ಕೋಬೋದು. ಆಮೇಲೆ ಬಿಸಿ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಬೇರೆ ಬೇರೆ ಥರ ರೊಟ್ಟಿ ಇದ್ದು ನೋಡ್ರಿ. ಫುಲ್ ದಪ್ಪ ಇರುವಂಥ ರೊಟ್ಟಿ, ಫುಲ್ ದಪ್ಪ ದಪ್ಪ ಇರ್ತಾವೆ. ಆ್ಯಂಡ್ ಈ ಶೇರ್ವಾ ಅಂತೂ ನೋಡಿದ ಕೂಡಲೇ ಈಗಾದ್ರೂ ನಂಗೆ ಬಾಯಾಗ ನೀರು ಬರಾಕತ್ತದ, ಅಷ್ಟೊಂದು ಭಾರಿ ಇತ್ತಂತ ಹೇಳ್ಬೋದು. ಅದ್ರ ಜೊತೆಗಿನ ಅವರು ಪಾಂಡ್ರ ಶೇರ್ವಾ ಅಂತ ಹೇಳಿ ಕೊಡ್ತಾರೆ, ವೈಟ್ ಕಲರ್ದು ಇರ್ತದ್ರಿ ಅದು ಶೇರ್ವಾ. ತೆಂಗಿನ ನೀರದು ಹಾಕಿ ಮಾಡಿರ್ತಾರೆ, ತೆಂಗಿನ ಹಾಲದು ಹಾಕಿ. ಸೊ ಅದನ್ನು ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ ರೀ. ಈ ಕಡೆ ಮಹಾರಾಷ್ಟ್ರದ ಕಡೆ ಅದು ಫೇಮಸ್ ಅದು ಪಾಂಡ್ರ ಶೇರ್ವಾ ಅಂಥೇಳಿ, ಅದೂ ಇರ್ತದೆ. ಸೊ ಟೋಟಲಿ ಭಾರಿ ಅಂದ್ರೆ ಭಾರಿ ಇತ್ತು ನೋಡ್ರಿ ಈ ಒಂದು ಊಟ, ಫುಲ್ ಟೇಸ್ಟಿಯಾಗಿ. ನಾವು ಅವಾಗೆ ಡಿಸೈಡ್ ಮಾಡಿದ್ವಿ, ಇಲ್ಲಿ ನೆಕ್ಸ್ಟ್ ಟೈಮ್ ಇಲ್ಲಿ ಯಾವಾಗಾದ್ರೂ ಬಂದ್ರೆ ಇಲ್ಲಿ ಬಂದು ಮತ್ತೆ ಊಟ ಮಾಡಿಕೊಂಡೇ ಹೋಗಬೇಕು ಕಂಪಲ್ಸರಿ ಅಂಥೇಳಿ ಅಂದ್ಕೊಂಡೇ ಬಂದ್ವಿ. ಈಗ ಊಟ ಮಾಡ್ತೀವಿ, ನಿಮಗೂ ಲಕ್ಷ್ಮಿ ಅದು ಹೇಳ್ತಾಳೆ ಹೆಂಗಾಗಿ ಟೇಸ್ಟ್ ಅಂತೇಳಿ ಹೇಳ್ತಾರೆ. ಸೊ ನೋಡ್ರಿ ನೀವು, ನಾವಂತೂ ಈಗ ಮಸ್ತಾಗಿ ಜಬರ್ದಸ್ತ್ ಊಟ ಮಾಡತ್ತೀವಿ. ನೋಡ್ರಿ ಇಷ್ಟೆಲ್ಲ ವೆರೈಟಿ ಊಟ ಇತ್ತು. ಮಟನ್ ತಾಲಿನೂ ತೊಗೋಬೋದು ನೀವು, ಚಿಕನ್ ತಾಲಿನೂ ತೊಗೋಬೋದು, ಫಿಶ್ ತಾಲಿ, ಎಲ್ಲ ಥರನೂ ಇಲ್ಲಿ nonveg ಸ್ಪೆಷಲ್ ಇರ್ತದೆ. ಅದ್ರ ಜೊತೆಗೂ ವೆಜ್ಜೂ ಇರ್ತದೆ ರೀ. ವೆಜ್ ಇಲ್ಲ ಅಂತೇನಿಲ್ಲ, ವೆಜ್ನೂ ಇರ್ತದೆ. ಬಟ್ ನಾವಂತರೂ nonveg ಥಾಲಿ ತೊಗೊಂಡ್ವಿ. ಇಲ್ಲಿ ಬಂದಿದ್ದಕ್ಕೂ ಫುಲ್ ಸಾರ್ಥಕ ಆಯ್ತು ನೋಡ್ರಿ. ಯಾಕಂದ್ರೆ 2-3 ದಿನ ಅಲ್ಲಿ ಬರೀ ಮಹಾರಾಷ್ಟ್ರದ ಒಳಗೆ ಅದು ಇದು ತಿಂದು ಬಾಯೆಲ್ಲ ಕೆಟ್ಬಿಟ್ಟಿತ್ತು, ನಮ್ದು ಊಟ ಸಿಕ್ಕಿರಲಿಲ್ಲ. ಸೊ ಇಲ್ಲಿ ಬಂದು ನಾವು ಫುಲ್ ಜವಾರಿ ಊಟ, ನಾವು ಮನ್ಯಾಗ ಮಾಡಿದವ್ರ ಥರನ ಫುಲ್ ಖಾರ ಖಾರ ಇರುವಂಥ ಊಟ ಈಗ ಮಸ್ತಾಗಿ ತಿನ್ನಾಕತ್ತೀವಿ. ಸೊ ಬರ್ರಿ, ಈಗ ನಾವು ಊಟ ಮಾಡ್ತೀವಿ. ಬರ್ರಿ ನೀವು ಎಲ್ಲರೂ ಊಟ ಮಾಡೋಣ.
ಯಾವ್ದು ಹೇಳ್ಬೇಕು?
ಫಸ್ಟ್ ಯಾವ ತಿಂತೀರಿ ತಿನ್ರಿ.
ಇದು ಏನಿದೆ?
ಟೇಸ್ಟ್ ಹೇಳ್ರಿ ಎಲ್ಲ ವಿವರ್ಸಿಗೆ.
Mutton
Mutton thali.
Mutton curry.
Mutton curry.
Mutton curry.
Mutton curry, Karadi mutton curry taste ಮಾಡತ್ತಾರ ನೋಡ್ರಿ. ತಿಂದು ಹೇಳ್ರಿ ಎಲ್ಲ, ಭಾರಿ ಐತಿ. ಬಂದಿದ್ದಕ್ಕೂ ಎಲ್ಲಾರ್ಗಿ ಸಾರ್ತೈತಿ. ನೀವು ಹೇಳ್ರಿ, ಹೆಂಗೈತಿ ಟೇಸ್ಟ್? ತಿಂದಿರ್ಲ?
ಬರ್ಬೇಕು ಅನ್ಸಾದತ್ತು.
ಭಾರಿ ಐತ್ಲ? ಚಿನ್ನು, ನೀ ಏನ್ ತಿಂತಿ? ಸೊ ನಾವು ಈಗ ಟೇಸ್ಟ್ ಮಾಡೋಣ ಬರ್ರಿ.
ನಾವು ಗರ್ಲ್ಸ್ ಟೀಮ್ ಮಾಡೋದು. ಕೊಲ್ಲಾಪುರಿಗೆ ಹೋಗುದಾ?
ಏನ್ರ ಶಾಪಿಂಗ್ ಮಾಡಿ ಈ ಕಡೆ ಬಂದು.
ಈ ಕಡೆ ಬರೋದು. ಕರ್ನ.
ಈ ಸಮಾಧಾನ.
ಹಾ, ಕರ್ನ.
ಸೂಪ್ ಹೆಂಗೈತಿ? ಮಟನ್ ಸೂಪ್ ಮಸ್ತ್ ಐತಿ.
Mutton soup.
Mutton soup.
ಆಮೇಲೆ ಇದು ಅದೇ ಇರ್ತದ.
ಇದು ಶೇರ್ವಾ ಐತ್ರಿ ಅದು. ಸೊ ನೋಡ್ರಿ, ಫೈನಲಿ ನಾವಂತರೂ ಹೊಟ್ಟೆ ತುಂಬ ಎಲ್ಲರೂ ಮಸ್ತಾಗ ಊಟ ಮಾಡಿದ್ವಿ. ಎಲ್ಲರೂ ಭಾಳಷ್ಟು ಇಷ್ಟಪಟ್ಟು ತಿಂದ್ವಿ ನೋಡ್ರಿ, ಅಷ್ಟೊಂದು ಟೇಸ್ಟಿಯಾಗಿತ್ತು. ನಮ್ಮ ಬಾಯಿ ಅಂತೂ ಫುಲ್ ಏನಂತಾರದು, ನಮ್ಮ ನಾಲ್ಗೆ ಮ್ಯಾಗಿಂದ ಹೊಲಸೆಲ್ಲ ಕಿತ್ತು ಹೋಗ್ಬಿಡ್ತು ನೋಡ್ರಿ, ಅಷ್ಟೊಂದು ರುಚಿಯಾಗಿತ್ತು ಟೇಸ್ಟ್ ಅಂತ ಹೇಳ್ಬೋದು. ನೀವು ಬಂದು ಒಂದ್ಸಲ ಖಂಡಿತವಾಗ್ಲೂ ವಿಸಿಟ್ ಮಾಡಿರಿ ಇಲ್ಲಿ. ನೀವು ಕೊಲ್ಹಾಪುರ ಕಡೆ ಅಂತೂ ಬಂದರೆ ಇದನ್ನು ಲೊಕೇಶನ್ ಹಾಕೊಂಡಾದರೂ ನೀವು ಬಂದು ಇಲ್ಲಿ ಹುಡುಕ್ಯಾಡಿ ಬಂದು ಊಟ ಮಾಡ್ಕೊಂಡು ಹೋಗ್ರಿ. ಎಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗ್ತದೆ. ನಾವು ಅಷ್ಟೇ ಇಷ್ಟಪಟ್ಟು ತಿಂದ್ವಿ. ಒಂದು 300 ಏನೋ 400 ರೂಪಾಯಿ ಐತಿ ನೋಡ್ರಿ. ಚಿಕನ್ ಥಾಲಿ 300 ಏನೋ ಐತಿ ಆ್ಯಂಡ್ ಮಟನ್ ಥಾಲಿ 400 ರುಪೀಸ್ ಏನೋ ಐತ್ರಿ. ಸೊ ಅದು ಕೊಟ್ಟಿದ್ದು ವರ್ತ್ ಅಂತ ಹೇಳ್ಬೋದು, ಅಷ್ಟೊಂದು ಭಾರಿ. ನಮ್ಮ ಆಂಟಿ ಹೇಳಾಕತ್ತಿದ್ರು, ಇಲ್ಲಿ ಊಟಕ್ಕಂತೇನ ಬರ್ತೀನಿ ಇನ್ಮೇಲೆ ಕೊಲ್ಹಾಪುರಕ್ಕೆ ಗಾಡಿ ತೊಗೊಂಡು ಅಂತ ಹೇಳಿ ಅನ್ನಕತ್ತಿದ್ರು. ಅಷ್ಟೊಂದು ಊಟ ಇಷ್ಟ ಆಗ್ಬಿಡ್ತು ಅವ್ರಿಗೂ, ನಮಗೂ ಅಷ್ಟೇ ಇಷ್ಟ ಆಯ್ತು ನೋಡ್ರಿ. ಹಾಗಾಗಿ ಇದ್ರದ್ದೇ ಒಂದು ಕಂಪ್ಲೀಟಾಗಿ ವಿಡಿಯೋ ಮಾಡಬೇಕು ನಮ್ಮ ವ್ಯೂವರ್ಸ್ ಸಲುವಾಗಿ. ಏನಾದರೂ ಅಕಸ್ಮಾತ್ ಈ ಕಡೆ ಮಹಾರಾಷ್ಟ್ರ ಕಡೆ ಹೋಗೋರಿದ್ರೆ ಯಾರಾದರೂ ಹೋಟೆಲ್ ಸರ್ಚ್ ಮಾಡ್ತಿರ್ತಾರಲ್ಲ, ಸೊ ಹಂಗಾಗಿ ನನ್ನ ವಿಡಿಯೋ ನೋಡಾದ್ರೂ ಅವರು ಹೋಗ್ಬೋದು ಅಂತ ಹೇಳಿ ವಿಡಿಯೋ ಮಾಡ್ಕೊಂಡಿನಿ. ಹೋಗಿದ್ದಕ್ಕೂ ನಿಮ್ಗೆ ಟೇಸ್ಟ್ ಚಲೋ ಇದ್ರೆ ಚಲೋ ಅಲ್ಲ, ಇಷ್ಟು ದೂರ ಹೋಗಿದ್ದಕ್ಕೂ. ಹಾಗಾಗಿ ನಾನು ವಿಡಿಯೋ ಮಾಡ್ಕೊಂಡು ತೋರ್ಸತ್ತೀನಿ. ಇಲ್ಲಿ ನೋಡ್ರಿ, ಒಲಿ ಮ್ಯಾಗ ರೊಟ್ಟಿ ಮಾಡಾಕತ್ತಾರ. ಅದು ಒಂದು ರುಚಿನೇ ಬೇರೆ ನೋಡ್ರಿ ಒಲಿ ಮ್ಯಾಗ ಮಾಡಿದ್ದು. ನಮಗೆಲ್ಲ ಇಷ್ಟೆಲ್ಲ ಈಗಿನ ಇದ್ರೊಳಗೆಲ್ಲ ಒಲಿ ಸಿಗಂಗಿಲ್ಲ ಮನ್ಯಾಗ, ನಾವು ಗ್ಯಾಸ್ ಮ್ಯಾಗೆ ಮಾಡಿ ತಿನ್ನಬೇಕು. ಬಟ್ ಇಲ್ಲಿ ಒಲಿ ಮ್ಯಾಗ ಮಾಡಿದ್ದೆ ಅಡ್ಗೆ ನೋಡ್ರಿ. ಇದು nonveg ಆಗಿತ್ತು, ಆಮೇಲೆ ಇದು ರೊಟ್ಟಿ ಆಗಿರ್ಬೋದು, ಅನ್ನ ಎಲ್ಲನೂ ಒಲಿ ಮ್ಯಾಗ ಮಾಡಿದ್ದೆ ಅಡ್ಗೆ ಇಲ್ಲಿ ನಿಮ್ಗೆ ಕೊಡ್ತಾರೆ. ಗ್ಯಾಸ್ ಮ್ಯಾಗೆ ಮಾಡಿದ್ದಿಲ್ರಿ ಒಟ್ಟು, ಎಲ್ಲ ಒಲಿ ಮ್ಯಾಗೆ.
ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಮೆಕ್ಕೆಜೋಳದ ರೊಟ್ಟಿ, ಈ ಥರ ಎಲ್ಲ ರೊಟ್ಟಿನೂ ಮೆತ್ತನ ರೊಟ್ಟಿ ಇಲ್ಲಿ ಮಾಡಿ ಕೊಡ್ತಾರೆ. ನಿಮ್ಗೆ ಯಾವ್ದು ಬೇಕಲ್ಲ ಅದು ಕೊಡ್ತಾರೆ. ಸೊ ಹಂಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ. ಎಲ್ಲ ಹಳ್ಳಿ ಸೊಗಡು ಇಲ್ಲಿ ನಿಮ್ಗೆ ನೋಡಕ್ಕೆ ಸಿಗ್ತದೆ ಈ ಒಂದು ಹೋಟೆಲ್ಗೆ ಬಂದ್ರೆ. ಹಾಗಾಗಿ ವಿಸಿಟ್ ಮಾಡಿರಿ. ಆಮೇಲೆ ಹೊರಗಡೆ ನೋಡೋಕ್ಕೂ ಅಷ್ಟೇ ಭಾರಿ ಐತಿ, ಊಟನೂ ಅಷ್ಟೇ ಮಸ್ತ್ ಐತಿ ನೋಡ್ರಿ. ಬಂದು ವಿಸಿಟ್ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿ ಹೋಗ್ರಿ. ಆಮೇಲೆ ಇಲ್ಲಿ ವಾಶ್ರೂಮ್ ಕೂಡ ನೀವು ನೋಡಿದ್ರೆ ಗಾಬರಿ ಆಗ್ತೀರಿ. ಅಷ್ಟೊಂದು ಒಂದು ಟೈಪ್ ಏನೋ ಹೊಸ ಟೈಪ್ ಇಲ್ಲಿ ಅನ್ನಿಸ್ತು ನಮಗೆಲ್ಲ ಥರನೂ ಬಂದು ನೋಡಿದ್ದು. ಆಮೇಲೆ ಈ ಥರ ಟೇಸ್ಟ್ ನಾವು ನೋಡಿದ್ದು ಫಸ್ಟ್ ಟೈಮ್ ನೋಡ್ರಿ. ಅಷ್ಟೊಂದು ರುಚಿಕರವಾಗಿತ್ತು, ನಮಗಂತೂ ಭಾಳ ಇಷ್ಟ ಆಯಿತು. ಹಾಗಾಗಿ ತೋರ್ಸಾಕತ್ತೀವಿ. ಈಗ ಬಾರಿಗೆ ಏನೇನು ವಿಡಿಯೋ ಮಾಡ್ಕೊಂಡಿವೆಲ್ಲ ಎಲ್ಲನೂ ನಿಮ್ಗೆ ತೋರಿಸ್ತೀನಿ. ನೋಡ್ರಿ, ಇವತ್ತಿನ ವಿಡಿಯೋ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. I hope ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗಿರ್ತದೆ ಅಂತ ಅನ್ಕೋತೀನಿ. ಇಲ್ಲಿ ನೋಡ್ರಿ, ಒಳಗಡೆನೂ ಒಲಿ ಅದು ಎಷ್ಟು ಚಂದ ಇಟ್ಟಾರ, ಗಡ್ಗಿಗಳು ಇಟ್ಟಾರ. ಸೊ ನೀರನ್ನು ಗಡ್ಗೆ ಒಳಗಿಂದೇ ತಂದು ಕೊಡತ್ತಿದ್ರು ಅವರು, ಅಷ್ಟೊಂದು ಭಾರಿ ಐತಿ. ಆಮೇಲೆ ಇಲ್ಲಿ ನೋಡ್ರಿ, ಎಲ್ಲ ನಾವು ಮೊದಲೆಲ್ಲ ಯೂಸ್ ಮಾಡ್ತಿದ್ವಲ್ಲ, ಅಜ್ಜಿಗಳದೆಲ್ಲ ಯೂಸ್ ಮಾಡ್ತಿದ್ರು ಇವ್ನ ಜರ್ಮನಿ ಭಾಂಡೆಗಳು. ಈಗೆಲ್ಲ ಇವು ನೋಡೋಕೆ ಸಿಗಂಗಿಲ್ಲ ರೀ, ಎಲ್ಲರ ಮನೆಗೂ ಸ್ಟೀಲಿನ ಭಾಂಡೆಗಳು ಇರ್ತಾವೆ. ಇಲ್ಲೆಲ್ಲ ಅವೆಲ್ಲ ಜೋಪಾನವಾಗಿ ತೆಗೆದಿಟ್ಟಾರ. ಆಮೇಲೆ ಅಡ್ಗಿನೂ ಅದರೊಳಗೆ ಮಾಡ್ತಾರೆ ಒಲಿ ಮ್ಯಾಗ. ನೋಡೋಕ್ಕೂ ನನಗೆ ಭಾಳ ಚಂದ ಅನ್ಸಾಕತ್ತಿತ್ತು, ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ ಎಲ್ಲ. ನೀವು ನೋಡ್ರಿ, ನೋಡಿ ಇಲ್ಲಿ ಇಷ್ಟ ಆದ್ರೆ ನೀವು ಇಲ್ಲಿ ಬಂದು ಊಟ ಮಾಡಿ ಹೋಗ್ಬೋದು. ಆಮೇಲೆ ಯಾರಾದರೂ ಬಂದು ಹೋಗಿದ್ರೆ ಅಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ನನಗಂತೂ ಸಿಕ್ಕಾಪಟ್ಟೆ ಈ ಹೋಟೆಲ್ ಇಷ್ಟ ಆಯಿತು. ನನಗಷ್ಟೇ ಅಲ್ಲ, ನನ್ನ ಜೊತೆ ಬಂದವ್ರಿಗೆ ಎಲ್ಲರಿಗೂ ಇಷ್ಟ ಆಯಿತು. ಸೊ ಕೇಳ್ಕೊಂಡು ಬಂದಿದ್ದಕ್ಕೂ ಸಾರ್ಥಕ ಆಯ್ತು ನೋಡ್ರಿ ಈ ಒಂದು ಹೋಟೆಲ್ಗೆ. ಯಾರಿಗೆ ಕೇಳಿದ್ರು ಈ ಒಂದು ಹೋಟೆಲ್ ಹೆಸರು ಹೇಳಿದ್ರು ಸಾತ್ ಬಾರ ಅಂತ ಹೇಳಿ. ಸೊ ಸರ್ಚ್ ಮಾಡಿ ನೀವು ಗೂಗಲ್ ಒಳಗೆ ಲೊಕೇಶನ್ ಮೂಲಕ ಇಲ್ಲಿ ಬಂದು ಹೋಗ್ಬೋದು. ಇಷ್ಟು ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಮುಗಿಸೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಸಿಗ್ತೀನಿ.